ಅಣ್ಣವ್ರಿಗೆ ಶಿವಣ್ಣಂಗೆ ಏನೂ ಆಗಲ್ಲ. ಅಭಿಮಾನಿಗಳಿಗೂ ಆತಂಕ ಅವರು ಯಾವ ಎಂದೂ ಕೊಟ್ಟಿಲ್ಲ. ಆದರೆ ಅವರು ಅಮೇರಿಕಕ್ಕೆ ಹೋಗುವಾಗ ಅವ್ರ ಕಣ್ಣಂಚಿನಲ್ಲಿ ನಾವು ನೀರು ನೋಡಿದ್ವಿ. ಆ ಭಗವಂತ ಅವ್ರಿಗೆ ಹೆಚ್ಚು ಆಯುಸ್ಸು ಆರೋಗ್ಯ ಕೊಟ್ಟರೆ ಸಾಕು.
ಶಿವಣ್ಣನಿಗೆ ಆ ಥರ ಅಂತ ಅಂದಾಗ ಮಾತ್ರ ನಿಜವಾಗ್ಲೂ ನಮ್ಗೊಂಥರ ಶಾಕ್ ಆಗೋಯ್ತು. ಅರ್ಚನೆ ಪೂಜೆ ಎಲ್ಲ ಮಾಡಿಸಿದ್ವಿ, ಈಡ್ಗ ಎಲ್ಲ ಎಲ್ಲನೂ ಟೀಮಲ್ಲೆಲ್ಲ ಮಾಡಿದ್ದೀವಿ, ಸಂಕಲ್ಪ ಮಾಡ್ಕೊಂಡಿವಿ Shivanna ಅವರು ಬಂದೇ ಬರ್ತಾರೆ ಗುಣಮುಖರಾಗಿ.
ಎಲ್ಲ ನಮಗೆ ಧೈರ್ಯ ತುಂಬಿ ಏನೂ ಆಗಲ್ಲ, ಒಳ್ಳೇದಾಗುತ್ತೆ, ನಾನು ಬಂದೇ ಬರ್ತೀನಿ ಬಂದೇ ಬರ್ತೀನಿ ಹೋಗಮ್ಮ, ಇಪ್ಪತ್ತಾರು ಬರೋದು ಜನವರಿ ಇಪ್ಪತ್ತಾರು ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ Shivanna ಅವ್ರದ್ದು ಮಗು ಅಂತ ಮನಸ್ಸು, ಮುದ್ದ ಮುದ್ದಾದ ಮನಸ್ಸು, ಅವರು ಬೇಗ ಗುಣಮುಖರಾಗಿ ಬರ್ತಾರೆ. ಎಲ್ಲರಿಗೂ ಅಭಿಮಾನಿಗಳಿಗೆಲ್ಲ ಧೈರ್ಯ ತುಂಬಿದ್ದಾರೆ.
ಅವ್ರಿಗೆ ಏನಾಗಲ್ಲ ಸರ್. ಅವ್ರಿಗೆ ಆಕ್ಟ್ರಿಕ್ ಇರೋ Shivarajkumar ಅವರು ಕನ್ನಡ ಚಕ್ರವರ್ತಿ, ಎಲ್ಲರ ಆಶೀರ್ವಾದನ ಅವ್ರ ಮೇಲೆ ಐತೆ. ಒಬ್ರು ಒಬ್ರು ಅನ್ಯಾಯ ಮಾಡಿಲ್ಲ ಅವ್ರಿಗೆ.
ಸರ್, ಗೀತಕ್ಕ ಅಂತ ಶಕ್ತಿ ದೇವತೆನೇ ಪುಣ್ಯ ಅವ್ರ ಜೊತೆ ಇರೋದ್ರಿಂದ ಅವ್ರಿಗೆ ಯಾವುದೇ ಏನೂ ಕ ಏನೂ ಆಗದಿರೋ ಅವರು ಸುರಕ್ಷಿತವಾಗಿ ತಾಯ್ನಾಡಿಗೆ ವಾಪಸ್ ಬರ್ತಾರೆ ಅಂತೇಳಿ ನಾವು ಈ ಮೂಲಕ ಅವ್ರಿಗೆ ಆಶಿಸ್ತೀವಿ.
ಕರುನಾಡ ಚಕ್ರವರ್ತಿ Dr Shivarajkumar ಅವರ ಅನಾರೋಗ್ಯದ ಹಿನ್ನೆಲೆ ಅಮೆರಿಕಾಗೆ ಚಿಕಿತ್ಸೆಗೆ ಹೊರಟಿರುವ ಕಾರಣ ಇವತ್ತು ಶಸ್ತ್ರಚಿಕಿತ್ಸೆ ಇರುವ ಹಿನ್ನೆಲೆಯಲ್ಲಿ Mysuru ಇನ Shivarajkumar ಅಭಿಮಾನಿಗಳು ಅವರಿಗೆ ಅರ್ಚನೆಯನ್ನ ಮಾಡಿ ಆರೋಗ್ಯವಂತರಾಗಿ ಗುಣಮುಖರಾಗಿ ಹಿಂದಿರುಗಲಿ ಅಂತ ಹೇಳಿ Mysuru ಇನ ಅಗ್ರಹಾರ ದೇವಾಲಯದ ಮುಂಭಾಗ ಇರುವ ದೇವಾಲಯಕ್ಕೆ ಒಂದು ಪೂಜೆಯನ್ನ ಮಾಡಿ Shivarajkumar ಅವರ ಚಿತ್ರಪಟವನ್ನು ಇಟ್ಟು ಅರ್ಚನೆಯನ್ನು ಕೂಡ ಮಾಡಿಸಿರುವಂಥದ್ದು. ನನ್ನೊಟ್ಟಿಗೆ ಮಾತನಾಡೋದಕ್ಕೆ Shivarajkumar ಅವರ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈ ಏನು ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರೇಯರ್ ಮಾಡಿದ್ದಾರೆ ಅವರು ದೇವ್ರ ಹತ್ರ, ಅವ್ರನ್ನ ಕೇಳ್ತಾ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಇವತ್ತು Shivarajkumar ಅವರಿಗೆ ಶಸ್ತ್ರಚಿಕಿತ್ಸೆ ನಡೀತಾ ಇದೆ ಅಮೆರಿಕಾದಲ್ಲಿ, ಏನ್ ಹೇಳಕ್ ಇಷ್ಟಪಡ್ತೀರಾ? ಪೂಜೆ ಬೇರೆ ಮಾಡಿಸಿದ್ದೀರಾ?
ನಾವು ಇಂದು ಗೀತಾ Shivarajkumar ಅಭಿಮಾನಿ ಬಳಗದ ವತಿಯಿಂದ, Mysuru ವತಿಯಿಂದ ಇಂದು ಅಗ್ರಹಾರದಲ್ಲಿರುವ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಬಂದು ಅವ್ರಿಗೆ ವಿಶೇಷ ಪೂಜೆ ಅರ್ಚನೆ ಮಾಡಿಸಿ, ಅವ್ರಿಗೆ ನಾವು ಬೆಂಗಳೂರಿಗೆ ಹೋಗಿದ್ದಾಗಲೂ ಅಷ್ಟೇ ದೇವ್ರನ್ನ ನಾವು ಬೇಡೋದೊಂದೇ ನಮಗೆ ಅಭಿಮಾನಿಗಳಿಗೆ ಇರೋದು. ಅವರು ಹೇಳ್ತಾರೆ ನಾನೇ ಆರಾಮಾಗಿರ್ತೀನಿ ಅಂತೆಲ್ಲ ಹೇಳ್ತಾರೆ. ಆದರೆ ಆ ಆ ದೇವರು ಅವ್ರಿಗೆ ಉನ್ನತ ಶಕ್ತಿ ಕೊಟ್ಟು ಇಂದು ನಡೀತಿರೋ ಇಂದು ಅಪ್ ಶಸ್ತ್ರಚಿಕಿತ್ಸೆ ನಡೀತಾ ಇದೆ, ಅವ್ರಿಗೆ ಯಾವುದೇ ತೊಂದರೆ ಆಗದೆ ಆದಷ್ಟು ಅವ್ರಿಗೆ ಆತ್ಮಸ್ಥೈರ್ಯ ಕೊಟ್ಟು ಭಗವಂತ ಅವರು ಮತ್ತೆ ಹೇಗೆ ಹ್ಯಾಟ್ರಿಕ್ ಹೀರೋ ಆಗಿದ್ದರು ಅದೇ ರೀತಿ ನಮಗೆ ಈ ಭಾರತ ದೇಶ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಅವರು ಆಗಮಿಸ್ಬಿಟ್ರೆ ನಮ್ಮ ಅಭಿಮಾನಿಗಳಿಗೆಲ್ಲ ಹರ್ಷ ಉದ್ಧಾರವಾಗಿ ಇರ್ತೀವಿ. ಅವರು ಕುಗ್ಗಲ್ಲ, ಬಗ್ಗಲ್ಲ. ಅವರು ಆ ಅಭಿಮಾನಿಗಳಿಗೂ ಆತಂಕ ಅವರು ಯಾವ ಎಂದೂ ಕೊಟ್ಟಿಲ್ಲ. ಆದರೆ ಅವರು ಅಮೇರಿಕಕ್ಕೆ ಹೋಗುವಾಗ ಅವ್ರ ಕಣ್ಣಂಚಿನಲ್ಲಿ ನಾವು ನೀರು ನೋಡಿದ್ವಿ. ಆ ಭಗವಂತ ಅವ್ರಿಗೆ ಹೆಚ್ಚು ಆಯುಸ್ಸು ಆರೋಗ್ಯ ಕೊಟ್ಟರೆ ಸಾಕು, ಬರ್ತಾರೆ. ಆದರೆ ಮುನ್ ಈಗಿನ ಲವಲವಿಕೆ ಹೇಗಿದ್ದಾರೆ, ಆ ಲವಲವಿಕೆಯಲ್ಲಿ ಅಣ್ಣನ ನೋಡೋಕ್ಕೆ ನಮಗೆ ತುಂಬ ಇಷ್ಟ. ಅದೇ ರೀತಿ ಇದ್ದರೆ ಸಾಕು ಅವರು. ಅವ್ರು ಬಂದು ನಮಗೆ ಅವ್ರು ಮುಂದೆ ಹೇಗಿದ್ರು ಅಭಿಮಾನಿಗಳ ಜೊತೆ ಅವ್ರು ಬೊಯ್ಯೋದೇ ಚೆಂದ ನಮಗೆ. ಅವ್ರಿಗೆ ಅದೇ ಬೊಯ್ಗಳನ್ನ ಬೈಕೊಂಡು ನಮ್ಮನ್ನು ರಂಜಿಸ್ಕೊಂಡು ಅವ್ರು ನಮ್ಮ ಜೊತೆಲಿದ್ದರೆ ಸಾಕು. ಹಾಗೆ ಗೀತಾ Shivarajkumar ಅಕ್ಕನಿಗೂ ಹೆಚ್ಚು ಶಕ್ತಿ ಕೊಡಲಿ, ಅವರು ಜೊತೇಲಿ ಇದ್ದು ಅವರೇ ಶಕ್ತಿ, ದೊಡ್ಡ ಶಕ್ತಿ. ಆವಾಗ ಹೇಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ಶಕ್ತಿಯಾಗಿ ನಿಂತಿದ್ರು, ಹಾಗೆ ನಮ್ಮ ಗೀತಕ್ಕನವರು Shivanna ಅವ್ರಿಗೆ ಶಕ್ತಿ ದೇವತೆ ಇದ್ದಂಗೆ. ಆ ಶಕ್ತಿ ದೇವತೆ ಇದ್ದಾರೆ ಅಲ್ಲೇ ಪಕ್ಕದಲ್ಲೇ. ಅಣ್ಣವ್ರಿಗೆ ಶಿವಣ್ಣಂಗೆ ಏನೂ ಆಗಲ್ಲ. ಎಷ್ಟು ಕೇಳ್ಕೊತೀವಿ.
ಇನ್ನೊಂದು ವಿಚಾರ, ಈಗ ನೀವು ಯಾವಾಗ್ಲೂ Shivanna ಅವ್ರನ್ನ ಭೇಟಿ ಆಗಕ್ ಹೋಗ್ತಾ ಇದ್ರಿ, ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ರ ಸಂಘದವರೆಲ್ಲ, ನಿಮ್ ಜೊತೆ ಆಗಿರ್ಬೋದು ಅಥವಾ ನಿಮ್ ಜೊತೆ ಮಾತಾಡೋದಾಗಿರ್ಬೋದು, ಒಂದ್ ಫೋನ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಮಾಡ್ತಿದ್ರು ನಿಮ್ ಜೊತೆ ಅಂತ ಕೇಳ್ಪಟ್ಟಿದೀವಿ. ಹೇಗಿರ್ತಿತ್ತು ನಿಮ್ಮ ಅವರ ಸಂಬಂಧ ಅಂತ?
ಅವರು ಎಲ್ರ ಜೊತೆಲೂ ಒಡನಾಟ ಇಟ್ಕೊಂಡಿರ್ತಾರೆ. ಆದರೆ ಏನೇ ಅಭಿಮಾನಿಗಳು ಫೋನ್ ಮಾಡಲಿ ರೆಸ್ಪಾನ್ಸ್ ಮಾಡ್ತಾರೆ. ಒಬ್ಬ ಅಭಿಮಾನಿಗೆ ಒಂದು ಜನ್ಮದಿನ ಇರಲಿ, ಅವ್ರು ವಿಶ್ ಮಾಡ್ತಾರೆ. ನಾವು ಅಕಸ್ಮಾತ್ ಅಣ್ಣ ನಮ್ಮ ಇವತ್ತು ನನ್ನ ಮಕ್ಕಳದ್ದು ಹುಟ್ಟುಹಬ್ಬ ಅಣ್ಣ, ನಮ್ಮ ಮಿಸ್ಸಸ್ ಹುಟ್ಟುಹಬ್ಬ ಅಣ್ಣ ಅಂತಂದರು, ಅವ್ರು ಫೋನು ಪಕ್ಕದಲ್ಲಿ ನಿಂತಿದ್ರು ಸುಧಾ ಅಣ್ಣ ನಮ್ಮ ಮಿಸ್ಸಸ್ ಮಾಡ್ತಾರೆ ಮಾತಾಡ್ತಾರೆ ಅಂತಂದ್ರೂ ಒಬ್ಬರು ಅವರು ಸೆಲೆಬ್ರಿಟಿಯಾಗಿ ಇತ್ಕೊಂಡು ಕೊಡಮ್ಮ ವಿಶ್ ಮಾಡ್ತೀನಿ ಅಂತ ಫೋನ್ ಇಸ್ಕೊಂಡು ವಿಶ್ ಮಾಡ್ತಾರೆ. ಅಂಥ ನಟ ಯಾರೂ ಇಲ್ಲ. ಒಬ್ಬರು ಸೆಲೆಬ್ರಿಟಿ ಫೋನಲ್ಲಿ ಇಸ್ಕೊಂಡು ಕೊಡಮ್ಮ ನಾನು ವಿಶ್ ಮಾಡ್ತೀನಿ ಅಂತ ಆ ಮಿಸ್ಸಸ್ಗೂ ವಿಶ್ ಮಾಡಿದ್ದಾರೆ, ಮಕ್ಳಿಗೂ ವಿಶ್ ಮಾಡಿದ್ದಾರೆ. ಅಂಥ ಸೆಲೆಬ್ರಿಟಿ ಒಂದು ದೊಡ್ಡ ಸ್ಕೇಲ ದೊಡ್ಡ ಮನೆಗೆ ಗೌರವನೇ ಅದು. ಅವರು
ಅಂದ್ರೆ ಈಗ ನಿಮ್ಗೆ ಈ ಈ ರೀತಿ ಅನಾರೋಗ್ಯದಿಂದ ಇದಾಗಿದ್ದಾರೆ ಅಂತ ಗೊತ್ತಾದಾಗ ನಿಮ್ಗೆ ಹೆಂಗಿತ್ತು ಆ ಟೈಮಲ್ಲಿ, ಹೇಗನ್ನಿಸ್ತು ಅಂತ?
ನಾವು ಅನಾರೋಗ್ಯ ಅಂತ ನಾವು ಗೊತ್ತಿರಲಿಲ್ಲ. ಸಣ್ಣ ಪುಟ್ಟ ಟಿ ವಿ ಚಾನಲಲ್ಲಿ ಬರ್ತಾಯಿತ್ತು, ಕೆಲವು ಯೂಟ್ಯೂಬ್ ಚಾನಲಲ್ಲಿ ಬರ್ತಾಯಿತ್ತು. ಈಗ ಏನೂ ಇಲ್ಲ ಅಂತ ಒಂದಲ್ಲಿ ಅಣ್ಣವರು ಒಂದು ಚಾನಲಲ್ಲಿ ಇಂಟರ್ವ್ಯೂ ಮಾಡಾಗ ಹೇಳ್ತಾರೆ. ಆಗ ನಾವು ಗಾಬರಿ ಆಗ್ತೀವಿ. ಆಗ ಒಂದಿನ ಅಣ್ಣನ ಮನೆಗೆ ನೋಡೋಕೆ ಅಂದ್ಕೊಂಡು ಹೋಗ್ತೀವಿ. ಆಗ ಎ ಫಾರ್ ಆನಂದು ಫೋಟೋಶೂಟ್ ನಡೀತಾ ಇರ್ತಾರೆ ಮನೇಲಿ.
ನಾವು ಆತಂಕದಲ್ಲಿ ಹೋಗಿರ್ತೀವಿ ಅಣ್ಣನ ನೋಡಬೇಕು ಅಂದ್ಕೊಂಡು. ಆದರೆ ಅಲ್ಲಿ ಅವರು ಫೋಟೋಶೂಟ್ ಕೊಡ್ತಿರೋಂಥ ನಡವಳಿಕೆ, ಮಕ್ಕಳ ಜೊತೆಲಿ ಫೋಟೋಶೂಟ್ ನೋಡಿದ್ರೆ ನಮಗೆ ಆಶ್ಚರ್ಯ ಆಗೋಯ್ತು ಅಣ್ಣನ್ನ. ಓಹ್, ನಾವು ಇಲ್ಲೇ ಕುಗ್ಗಿ ಬಂದಿದ್ದೀವಿ, ನಮ್ಮಣ್ಣ ನೋಡಿದ್ರೆ ಇಷ್ಟು ಲವಲವಿಕೆಯಾಗಿದ್ದಾರಲ್ಲ ಅಂತ ಅವ್ರು ನೋಡೇ ನಮಗೆ ಧೈರ್ಯ ಬಂದ್ಬಿಡ್ತು. ಮತ್ತು ಅವ್ರ ಜೊತೆಲಿ ಮಾತಾಡೋಕ್ಕೂ ಆಗಲಿಲ್ಲ. ಅಣ್ಣನ ಲವಲವಿಕೆ ನೋಡಿ ಅಂತ ಅವರು ಕೋ ಹೇಳ್ತೀವಲ್ಲ, ಅವರು ಆರೋಗ್ಯಕ್ಕೆ ಕಿಂಗು ಅಂತ. ಆದರೆ ಬ ಎಲ್ಲೋ ಭಗವಂತ ಅವರು ಹೇಳಿ ಅವರೇ ಹೇಳ್ತಾರೆ, ನಾನು ಎಲ್ಲರಂಗೆ ಮನುಷ್ಯ, ನನಗೂ ಬಂದಿದೆ ಅಂತ ಓಪನ್ ಆಗಿ ಹೇಳ್ದ ಅಂತ ಹ್ಯಾಟ್ರಿಕ್ ಹೀರೋರು. ಅವರಲ್ಲಿರೋದನ್ನ ಮುಚ್ಚಿಟ್ಕೊಂಡಿಲ್ಲ, ಬಚ್ಚಿಟ್ಕೊಂಡಿಲ್ಲ, ಓಪನ್ ಆಗೇ ಹೇಳಿ ಹೋಗಿದ್ದಾರೆ. ಹಂಗೆ ಓಪನ್ ಆಗೇ ಆರೋಗ್ಯವಾಗಿ ಬರಲಿ ಅಂತ ಕೇಳ್ಕೊತೀವಿ.
ಜೊತೆಗೆ ಇನ್ನೊಬ್ರು ಇದ್ದಾರೆ ಮಹಿಳಾ ಅಭಿಮಾನಿ, ಅವ್ರನ್ನೂ ಮಾತಾಡ್ಸೋಣ, ಎಷ್ಟು ಇಷ್ಟಪಡ್ತಾರೆ ಶಿವಣ್ಣನ ಅಂತ. ಮೇಡಮ್, ಈಗ Shivanna ಅವರು ಈಗ ವಿದೇಶಕ್ಕೆ ಹೋಗಿದ್ದಾರೆ, ನೀವು ಕೂಡ ಪೂಜೆಯಲ್ಲಿ ಭಾಗಿಯಾಗಿದ್ರಿ, ಏನ್ ಹೇಳ್ತೀರಾ?
ನಿಜವಾಗ್ಲೂ ನಮಗೆ ಅಂತೂ Shivanna ಅಂತೂ ಗುಣಮುಖರಾಗಿ ಬಂದೇ ಬರ್ತಾರೆ ಅಂತ ಆ ಭರವಸೆ ಇದೆ. ಹ್ಯಾಟ್ರಿಕ್ Shivarajkumar ಅವರು ನಿಜವಾಗ್ಲೂ ನಾನು ಕಟ್ಟ ಅಭಿಮಾನಿ. ಹೇಳ್ಬೇಕಂದ್ರೆ ಆ ಮೂವಿಗಳು ನೋಡ್ಕೊಂಡೇ ಸುಮಾರು ನಮಗೆ ಇನ್ಸ್ಪಿರೇಷನ್ ಆಗಿದೆ. ಯಾಕೆಂದರೆ ಶಿವಣ್ಣನಿಗೆ ಆ ಥರ ಅಂತ ಅಂದಾಗ ಮಾತ್ರ ನಿಜವಾಗ್ಲೂ ನಮಗೊಂಥರ ಶಾಕ್ ಆಗೋಯ್ತು. ಏನು ನಮ್ಮ ಶಿವಣ್ಣಂಗೆ ಹಿಂಗಾಗ್ಬೇಕಾ? ಯಾಕೆ ಅಂದರೆ ಈಗಲೂ ಸರು ಹೇಳಿದ್ರು, ಯಾಕೆ ಅಂದರೆ ಸೆಲೆಬ್ರಿಟಿಗಳು ಅಂತ ಅಂದಾಗ ಒಬ್ರೊಬ್ರಿಗೆ ಫೋನ್ ಮಾಡಿ ವಿಶಸ್ ಮಾಡೋದೇ ಒಂದು ಸ್ವಲ್ಪ ಕಷ್ಟ. ಅದರಲ್ಲೂ ನಿಜವಾಗ್ಲೂ ಸಾಮಾನ್ಯವಾಗಿ ನಿಜವಾಗ್ಲೂ ನಾನು ನಿಮ್ಮ ಥರನೇ ಅಂತ ಹೇಳೋದು ಕೋಟಿಗೊಬ್ಬರೇ ಅದು. ಅದರಲ್ಲಿ ನಮ್ಮ Shivanna ಅವರು ಇರ್ತಾರೆ. ಸೊ ನನಗಂತೂ ಆ ನಂಬಿಕೆ ಇದೆ, Shivanna ಅವ್ರಿಗೆ ಚೆನ್ನಾಗಿ ಗುಣಮುಖ ಆಗಿ ಬರ್ತಾರೆ. ಹ್ಯಾಟ್ರಿಕ್ ಹೀರೋ Shivarajkumar ಮತ್ತು ಇನ್ನೂ ಅಷ್ಟು ಮೂವಿಗಳು ಮಾಡ್ತಾರೆ. ನಮ್ಮಂಥ ಅಭಿಮಾನಿಗಳು ನಿಜವಾಗ್ಲೂ ಪ್ರೀತಿಸೋರಂತೂ ಎಲ್ಲೆಲ್ಲೂ ಇರ್ತಾರೆ ಶಿವಣ್ಣಂಗೆ. ಈ ಮುಖಾಂತರ ನಿಜವಾಗ್ಲೂ ಅರ್ಚನೆ ಪೂಜೆ ಎಲ್ಲ ಮಾಡಿಸಿದ್ವಿ, ಈಡ್ಗ ಎಲ್ಲ ಎಲ್ಲನೂ ಟೀಮಲ್ಲೆಲ್ಲ ಮಾಡಿದ್ದೀವಿ. ಸಂಕಲ್ಪ ಮಾಡ್ಕೊಂಡಿವಿ Shivanna ಅವರು ಬಂದೇ ಬರ್ತಾರೆ ಗುಣಮುಖರಾಗಿ ಅಂತ ಈ ಮುಖಾಂತರ ಹೇಳ್ತೀನಿ.
ಜೊತೆಗೆ ಇನ್ನೊಬ್ರು ಅಭಿಮಾನಿ ಇದ್ದಾರೆ, ಅವರು ಕೂಡ ಬೆಳಗ್ಗೆಯಿಂದ ಕೂಡ ದೇವಾಲಯದಲ್ಲೇ ಇದ್ದಾರೆ. ಶಿವಣ್ಣಂಗೆ ಒಂದು ಪೂಜೆಯನ್ನ ಮಾಡಿಸ್ಬೇಕು, ಏನೋ ಅಭಿಷೇಕವನ್ನ ಮಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗ್ಗೆಯಿಂದ ಕೂಡ ದೇವಾಲಯದಲ್ಲೇ ಕಾಯ್ಕೊಂಡಿದ್ರು ಅಭಿಮಾನಿಗಳೊಟ್ಟಿಗೆ. ಅವ್ರನ್ನು ಮಾತಾಡ್ಸೋಣ. ಸರ್, ನೀವು ಕೂಡ Shivanna ಅವರ ಅಭಿಮಾನಿಯಾಗಿದ್ದೀರಾ. ಅವ್ರು ಇವಾಗ ಅನಾರೋಗ್ಯದಿಂದ ಒಂದು ವಿದೇಶಕ್ಕೆ ಹೋಗಿರೋದ್ರಿಂದ ಇವತ್ತು ಚಿಕಿತ್ಸೆ ನಡೀತಾ ಇದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಆಪರೇಷನ್. ಏನ್ ಹೇಳಕ್ ಇಷ್ಟಪಡ್ತೀರಾ?
Dr Shivarajkumar ಆಶೀರ್ವಾದದಿಂದ ಎಲ್ಲ ಅಭಿಮಾನಿಗಳಿಂದ ಎಲ್ಲ ಒಳ್ಳೆಯದಾಗಲಿ, ಕರ್ನಾಟಕ ಜನದ ಆಶೀರ್ವಾದ ಎಲ್ಲ ಇರ್ತದೆ. ಡಾಕ್ಟರ್ Shivarajkumar ಅಣ್ಣವ್ರು ಬಂದೇ ಬರ್ತಾರೆ. ಆರೋಗ್ಯ ಭಾಗ್ಯ ಕೊಟ್ಟು ದೇವರು ಭಗವಂತ ಕಾಪಾಡಲಿ. ಶ್ರೀ ಗಣೇಶನವರು ಪೂಜೆ ಪಡಿಸ್ತೇವೆ.
ಈಗ ನೀವು ಈ ತರ ಅನಾರೋಗ್ಯದಿಂದ ಗೊತ್ತಾಗಿ ಇದಾಗಿದ್ದಾರೆ ಅಂತ ಗೊತ್ತಾದಾಗ ನೀವೇ ನೀವೇನ್ ಮಾ ಎಲ್ಲಿದ್ರಿ ಅಂತ ಹಂಗೆ ತಿಳಿತು? ಮತ್ತೆ ಏನಾದ್ರು ಮೀಟ್ ಮಾಡಕ್ ಹೋಗಿದ್ರಾ ಈ ತರ ವಿಷಯ ತಿಳಿದಾಗ ಅಂತ?
ಹೋಗಿದ್ದು ಎಲ್ಲ ಸಂಘದಿಂದ ಹೋಗಿದ್ದು ಅಣ್ಣವ್ರ ಮನೆಗೆ. ಅಣ್ಣವ್ರ ಮನೆಗೆ ಹೋಗಿದ್ದು ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡು ಎಲ್ಲ ಬಂದು, ನಮಗೇನು ಆಗಲ್ಲಮ್ಮ, ನೀವು ಒಳ್ಳೇದಾಗತ್ತೆ, ಹೋಗಿ ಧೈರ್ಯವಾಗಿ ಹೋಗಿ, ನಾನು ಬಂದೇ ಬರ್ತೀನಿ ಅಂತ Shivarajkumar ಅವರು ಅಣ್ಣವರು ಹೇಳಿದ್ದಾರೆ.
ಅಂದ್ರೆ ಏನೇ ಯಾವುದೇ ರೀತಿ ಅವ್ರಿಗೆ ಭಯ ಇರಲಿಲ್ಲ, ನಿಮ್ಗೆ ಧೈರ್ಯ ತುಂಬ ಕಳ್ಸಿದ್ರು ಅಭಿಮಾನಿಗಳಿಗೇನೆ.
ಬಂದೇ ಹೌದು ಹೌದು ಸರ್, ಎಲ್ಲ ನಮಗೆ ಧೈರ್ಯ ತುಂಬಿ ಏನೂ ಆಗಲ್ಲ, ಒಳ್ಳೇದಾಗತ್ತೆ, ನಾನು ಬಂದೇ ಬರ್ತೀನಿ, ಬಂದೇ ಬರ್ತೀನಿ ಹೋಗಮ್ಮ, ಇಪ್ಪತ್ತಾರು ಬರೋದು ಜನವರಿ ಇಪ್ಪತ್ತಾರು ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ನೀವು ಅವ್ರು ಬಂದ್ಮೇಲೆ ಮತ್ತೆ Shivanna ಅವರು ನಮ್ಮ ದೇಶಕ್ಕೆ ಬಂದ್ಮೇಲೆ ಅವ್ರ ಮನೆಗೆ ಹೋಗಿ ಮೀಟ್ ಮಾಡೋ ಅಂತ ಕೆಲಸ ಮಾಡ್ತೀರಾ ಹೇಗೆ?
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಬಂದ ತಕ್ಷಣ ಹೋಗ್ತೀವಿ, ಅವ್ರ ಆಶೀರ್ವಾದ ಪಡಿತೀವಿ. ಎಲ್ಲ ಅವರಿಂದ ನಮ್ಮ ಇನ್ಸ್ಪಿರೇಷನ್ ಎಲ್ಲ. ನಾವು ಅವ್ರು ಏನೇ ಕೆಲಸ ಮಾಡಿದ್ರು ಅವ್ರು ನೆನ್ಸ್ಕೊಂಡೇ ನಾವು ಕೆಲಸ ಮಾಡೋದು ಸರ್. ಯಾಕೆಂದರೆ ಅವರಿದ್ರೆ ನಾವು ಸುಮಾರು ಎಂಬತ್ತು ಅಣ್ಣ ಬಂತವಿಂದನೂ ನಾವು ಆಗ್ಲಿಂದ ನಾವು ಅಭಿಮಾನಿಗಳು ರಾಜಣ್ಣವರು.
ನಮ್ಮ Shivanna ಅವ್ರದ್ದು ಮಗು ಅಂತ ಮನಸ್ಸು, ಮುದ್ದ ಮುದ್ದಾದ ಮನಸ್ಸು, ಕನ್ನಡ ಚಿತ್ರರಂಗಕ್ಕೆ ಒಂದು ಸತ್ತಿ ಇದ್ದಂಗೆ ನಮ್ಮ ಶಿವಣ್ಣಂದು. ಹಾಂ, ಅವರು ಬೇಗ ಗುಣಮುಖರಾಗಿ ಬರ್ತಾರೆ, ಕಮ್ ಬ್ಯಾಕ್. ಎಲ್ಲರಿಗೂ ಅಭಿಮಾನಿಗಳಿಗೆಲ್ಲ ಧೈರ್ಯ ತುಂಬಿದ್ದಾರೆ. ಸತ್ತಿ ಅವರು, ಕರ್ನಾಟಕ ಸತ್ತಿ ಇದ್ದಂಗೆ ಅವರು, ನಮ್ಮ ಚಲನಚಿತ್ರ ಮಂಡಳಿಗೂ ಸತ್ತಿ ಇದ್ದಂಗೆ. ಬೇಗ ಗುಣಮುಖರಾಗಿ ಬರ್ತಾರೆ. ದೇವರ ಆಶೀರ್ವಾದ ನಮ್ಮ ಶಿವಣ್ಣನ ಮೇಲೆ ಇದೆ. ಖಂಡಿತ ಬೇಗ ಗುಣಮುಖರಾಗಿ ನಮ್ಮನ್ನ ಎಲ್ಲರನ್ನೂ ಭೇಟಿ ಮಾಡ್ತಾರೆ. Come back Shivanna.
ನೋಡಿ ಸರ್, ಅವರು ನಮ್ಮನ್ನ ಒಬ್ರು ಅಭಿಮಾನಿಗಳ ಥರ ತಿಳ್ಕೊಂಡಿರ್ಲಿಲ್ಲ. ಮನೆಗೆ ಹೋದ್ರೂ ಫ್ರೆಂಡ್ಸ್ ಥರನೇ ತಿಳ್ಕೊಂಡು ಮನೆಗೆ ಹೋದ ತಕ್ಷಣನೇ ಬನ್ರಮ್ಮ ಊಟ ಮಾಡಿ ನಾಷ್ಟ ಮಾಡಿ, ನಾವು ಯಾವ ಟೈಮ್ಗೆ ಹೋಯ್ತೀವಿ ಆ ಟೈಮ್ಗೆ ಅವರು ನಮ್ಮನ್ನ ಅಷ್ಟು ಇದು ಮಾಡ್ತಿದ್ರು. ಅವ್ರಿಗೆ ಏನಾಗಲ್ಲ ಸರ್, ಅವ್ರಿಗೆ ಆ್ಯಕ್ಟ್ರಿಕ್ಕಿರೋ Shivarajkumar ಅವರು, ಕರ್ಣರ ಚಕ್ರವರ್ತಿ, ಎಲ್ಲರ ಆಶೀರ್ವಾದನ ಅವ್ರ ಮೇಲೈತೆ. ಒಬ್ಬರು ಒಬ್ಬರು ಅನ್ಯಾಯ ಮಾಡಿಲ್ಲ ಅವ್ರಿಗೆ, ಆಯ್ತಾ ಸರ್. ಹಂಗಾಗಿ ಎಲ್ಲ ಶಕ್ತಿಗಳು ಅವ್ರ ಮೇಲಿದೆ. ಅವ್ರು ಒಳ್ಳೇದಾಗಿ ಬಂದೇ ಬರ್ತಾರೆ ಸರ್ ಅವರು. ಅದನ್ನ ನಂಬಿಕೆ ನಮಗೆ ಅಭಿಮಾನಿಗಳಿಗೆಲ್ಲ ಇದೆ, ಗೀತಾ Shivarajkumar ಅಭಿಮಾನಿಗಳಿಗೆಲ್ಲ ಇದೆ ಸರ್ ಆ ಥರ.
ಈಗ ಒಬ್ರು ಹೇಳೋ ಗಿರಿ ಅವರು ಹೇಳಿದ್ರು, ಅವ್ರ ಮನೆಗೆ ಹೋಗೋದಾಗ್ಲಿ ಅಥವಾ ಮನೇಲಿ ಯಾರಾದ್ರೂ ಹುಟ್ಟದಬ್ಬ ಇದೆ ಅಂತ ಗೊತ್ತಾದ್ರೆ ಸಾಕು ಅವರೇ ಫೋನ್ ಮಾಡಿ ವಿಶ್ ಮಾಡ್ತಿದ್ರು ಅಂತ.
ಹಾಂ ಸರ್, ಹೌದು ಸರ್, ಹೌದು.
ಅಷ್ಟೊಂದು ಸಾಫ್ಟ್ ಆಗಿದ್ದಂತ ಶಿವ Shivarajkumar ಅವರು, ಹೃದಯವಂತರಾದ Shivarajkumar ಅವರು ಈ ತರ ಆಗಿದ್ದಾರೆ ಅಂತ ಗೊತ್ತಾದಾಗ ನಿಮ್ಗೆ ಹೇಗನ್ಸ್ತು? ಏನ್ ಅಲ್ಲೋಗಿ ಏನ್ ಮಾತಾಡಿದ್ರಿ ಅಂತ ಅಣ್ಣ?
ನಮಗೆ ಅದೇ ಮಾತಾಡೋಕ್ಕೆ ಹೋದವು ಸರ್ ನಾವು. ಅವರು ನಮ್ಮ ಗಿರಿಯಣ್ಣವ್ರು ಹೇಳ್ದಂಗೆ ನಾವು ಅಲ್ಲಿ ಒಳಗೆ ಹೋದ ತಕ್ಷಣ ಅಣ್ಣಂದು ಪೇಸ್ಕೆಟ್ ನೋಡ್ಬಿಟ್ಟು ನಮಗೆ ಒಂಥರ ಏನೋ ಹುಮ್ಮಸ್ ಬಂದ್ಬಿಡ್ತು ಸರ್. ಅವ್ರು ಆ ಥರ ಕುಂಕಿಲ್ಲ ಅನ್ನೋ ಥರದಲ್ಲಿ ಇದ್ರು ಸರ್ ಅವರು. ಯಾಕಂದ್ರೆ ಇವಾಗ ಒಂದು ಹದಿನಾರು ವರ್ಷದ ಹುಡುಗನ ಥರ ಕಂಡ್ರು. ನಾವು ಆ ಮನೆ ಒಳಗೆ ಹೋಯ್ತಿದ್ದಂಗ್ಲೇ ನಾವು ಅವ್ರಿಗೆ ಕಾಯಿಲೆ ಐತೆ ಅನ್ನೋದೇ ಮರ್ತ್ಬಿಟ್ಟು ಸರ್, ನಾವು ಕಾಯಿಲೆ ಐತೆ ಅನ್ನೋದೇ ಮರ್ತ್ಬಿಟ್ಟು. ಹಂಗಾಗಿ ಅವರು ಅಷ್ಟೇ ನನಗೆ ಕಾಯಿಲೆ ಐತೆ ಅಂತ ಯಾರ ಜೊತೆನೂ ಹೇಳ್ಕೊಂಡಿಲ್ಲ ಸರ್. ನಾನು ಒಳ್ಳೇದಾಗ ಬಂದೇ ಬರ್ತೀನಿ, ನೀವು ಧೈರ್ಯವಾಗಿರಿ ನೀವು ಅನ್ನೋದೇ ಅವರು ಎಲ್ಲ ಅಭಿಮಾನಿಗಳಿಗೆ ಹೇಳಿರೋದು ಸರ್. ಆ ಶಕ್ತಿ ಗೀತಕ್ಕನಲ್ಲೂ ಇದೆ ಸರ್ ಹತ್ರ. ಯಾಕಂದ್ರೆ ಅವರೇ ತಾಯಿ ಥರನೇ ಹೋಗಿ ಅವ್ರ ಜೊತೆ ನಿಂತ್ಕೊಂಡು ಅವ್ರನ್ನ ಒಳ್ಳೇದು ಮಾಡ್ಕೊಂಡು ಕರ್ಕೊಬರ್ತಾರ ಅನ್ನೋದು ಆ ಗಣಪತಿ ಒಳ್ಳೇದು ಮಾಡ್ತದೆ ಸರ್ ಅದಕ್ಕೆ. ಹೌದು ಸರ್.
ಸರ್ ಸರ್ ಗೀತಕ್ಕ ಅಂತ ಶಕ್ತಿ ದೇವತೆನೇ ಪುಣ್ಯ ಅವ್ರ ಜೊತೆ ಇರೋದ್ರಿಂದ ನಮ್ಮ ಅಣ್ಣವ್ರ ಜೊತೆ ಅವ್ರಿಗೆ ಯಾವುದೇ ಏನೂ ಕ ಏನೂ ಆಗದಿರೋ ಅವರು ಸುರಕ್ಷಿತವಾಗಿ ತಾಯ್ನಾಡಿಗೆ ವಾಪಸ್ ಬರ್ತಾರೆ ಅಂತೇಳಿ ನಾವು ಈ ಮೂಲಕ ಅವ್ರಿಗೆ ಆಶಿಸ್ತೀವಿ ಸರ್.
ಈಗ ಬೆಳಗ್ಗೆಯಿಂದ ಪೂಜೆ ಮಾಡಿಸಿದ್ರಿ, ಏನೇನೆಲ್ಲ ಪೂಜೆ ಮಾಡಿಸಿದ್ರಿ ಅಂತ ದೇವಸ್ಥಾನದಲ್ಲಿ?
ಸರ್, ನಾವು ಈಗ ಅವ್ರಿಗೆ ಇವತ್ತು ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ನಾವು ಶ್ರೀ ಗಣಪತಿ ಇದರಲ್ಲಿ ನಾವು ಅರ್ಚನೆಯನ್ನು ಮಾಡಿಸಿದ್ದೀವಿ ಸರ್.
ಈಗ ನಿಮ್ ಜೊತೆ ಹೇಗ್ ನಡ್ಕೋತಾ ಇದ್ರು ಅಭಿಮಾನಿಗಳ ಜೊತೆ ಆಗಿರ್ಬೋದು, ಅಥವಾ ನಿಮ್ ಜೊತೆ ನೀವು ವೈಯಕ್ತಿಕವಾಗಿ ಅವ್ರನ್ನ ಅನೇಕ ಬಾರಿ ಭೇಟಿಯಾಗಿರೋದ್ರಿಂದ ನಿಮ್ ಜೊತೆ ಹೇಗ್ ನಡ್ಕೋತಾ ಇದ್ರು?
ಇಲ್ಲ ಸರ್, ಅವರು ನಮಗೆ ಅಭಿಮಾನಿಗಳು ಅಂತ ಅವರು ನಮ್ಮನ್ನ ಯಾವತ್ತೂ ನೋಡೇ ಇಲ್ಲ. ಅವರು ನಮ್ಮ ಅವ್ರ ಮನೆಯವರು ಅಂತಲೇ ಅವರು ಎಲ್ಲನೂ ಟ್ರೀಟ್ ಮಾಡ್ತಾರೆ. ನಾವು ಹೋದಾಗೆಲ್ಲ ನಮ್ಮನ್ನ ಎಲ್ಲನೂ ಅದೇ ಥರ ನೋಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾವು ಗೀತಾಕ್ಕನವ್ರಿಗೂ ಮೊದಲನಾಗಿ ನಾವು ತುಂಬ ಇಷ್ಟಪಡ್ತೀವಿ ಸರ್ ನಾವು.
ಈಗ ಕೊನೆಯದಾಗಿ ಮನೆ ಹತ್ರ ಹೋಗಿದ್ದಾಗ ನಿಮ್ಗೆ ಏನ್ ಹೇಳ್ ಕಳ್ಸಿದ್ರು, ಏನು ಏನ್ ಹೇಳಿದ್ರು?
ಇಲ್ಲ, ನಾವು ಏನು ಇಲ್ಲಪ್ಪ, ಎಲ್ಲ ಆರಾಮಾಗಿರಿ, ಎಲ್ಲ ಮನುಷ್ಯರಿಗೆ ಬರೋಂಗು ನಮಗೂ ಇದಾಗತ್ತೆ, ನಾವು ಹೋಗಿ ಸುರಕ್ಷಿತವಾಗಿ ಬರ್ತೀವಿ ಅಂತೇಳಿ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟರು. ಅದೇ ರೀತಿ ಅವರು ಖಂಡಿತ ವಾಪಸ್ ಬರ್ತಾರೆ ಅಂತೇಳಿ ನಮ್ಮ ಎಲ್ಲರಿಗೂ ಕೂಡ ವಿಶ್ವಾಸ ಇದೆ ಸರ್.
ಇವತ್ತು ಇಡೀ ಕರ್ನಾಟಕದಲ್ಲಿ, ದೇಶದಲ್ಲಿ ಕನ್ನಡ ಚಕ್ರವರ್ತಿ ನಮ್ಮ ಪ್ರೀತಿಯ ಶಿವಣ್ಣವರಿಗೆ ಆಪರೇಷನ್ ಇದೆ ಅಂತ ಎಲ್ಲ ಅಭಿಮಾನಿಗಳಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅವರೆಲ್ಲರೂ ಅವ್ರವ್ರ ಊರಲ್ಲಿ, ಅವ್ರವ್ರ ಇರೋ ಜಾಗದಲ್ಲಿ ಎಲ್ಲರೂ ಪೂಜೆ ಮಾಡಿಸ್ತಾ ಇದ್ದಾರೆ. ಈ ಅಭಿಮಾನಿಗಳ ಆರೈಕೆಯಿಂದ ಅವರಿಗೆ ಎಲ್ಲ ಶುಭವಾಗಲಿ, ಈ ಆಪರೇಷನ್ ಸಕ್ಸಸ್ ಆಗಲಿ, ನಮ್ಮೆಲ್ಲರಿಗೂ ಸಂತಸ ಸಿಗಲಿ. ಮತ್ತೆ ನಾವು ಮೊದಲೇ ಹೇಗಿದ್ವು ಅಭಿಮಾನಿ ಖುಷಿ ಖುಷಿಯಾಗಿ, ಹಾಗೆ ಎಲ್ಲರೂ ಖುಷಿ ಖುಷಿಯಾಗಿರಬೇಕು. ಅವ್ರ ಹೆಸರು ಒಡನಾಡ್ಕೊಂಡು ನಾವೆಲ್ಲ ಚೆನ್ನಾಗಿರ್ಬೇಕು. ಅವ್ರ ಮನೆಗೆ ಹೋಗಿ ಮೀಟ್ ಮಾಡಿ ನಾವು ಎಷ್ಟು ಖುಷಿಯಾಗಿ ಬರ್ತಿದ್ವೋ ಆ ಖುಷಿ ಮತ್ತೆ ಭಗವಂತ ನಮ್ಮೆಲ್ಲರಿಗೂ ಕೊಡಲಿ ಅಂತ ನಾವು ಪ್ರಾರ್ಥಿಸ್ತೀವಿ ಭಗವಂತ.
ಇದಿಷ್ಟು ಅಭಿಮಾನಿಗಳ ಮಾತಾಗಿದೆ. ಏನು Shivanna ಆರೋಗ್ಯದಿಂದ ಮತ್ತೆ ದೇಶಕ್ಕೆ ಬರ್ತಾರೆ, ಅವ್ರ ಮನೆಗೆ ಬಂದಾಗ ನಾವು ಮತ್ತೆ ಮೀಟ್ ಮಾಡ್ತೀವಿ, ಮತ್ತೆ ಅವರು ಮೊದಲಿನ ರೀತಿನೇ ಎಲ್ಲ ರೀತಿಯಾದ ಸಿನಿಮಾಗಳನ್ನ ಮಾಡ್ತಾರೆ ಅಂತ ಅಭಿಮಾನಿಗಳು ನಂಬಿಕೆಯಿಂದ ಭರವಸೆಯಿಂದ ದೇವರಿಗೆ ಪೂಜೆ ಮಾಡಿಸಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.